ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಹುಕ್ಕೇರಿ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಪ್ರಮುಖ ಕಾರ್ಯಕರ್ತರು ಹಾಗೂ ಯುವಕರ ಒಂದು ಕಾರ್ಯಕರ್ತರ ಸಭೆಯನ್ನು ಆಯೋಜಿಸಲಾಗಿದೆ. ಕಳೆದ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಿಖಿಲ್ ಕತ್ತಿಯವರು ಶಾಸಕರಾಗಿ ಎರಡು ವರ್ಷ ಆದ ಸಂದರ್ಭದಲ್ಲಿ ಕಾರ್ಯಕರ್ತರ ಸಭೆಯನ್ನ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಚರ್ಚೆ ಮಾಡೋದ್ರ ಜೊತೆಗೆ ಮತ್ತೇನಾದರೂ ಕ್ಷೇತ್ರದಲ್ಲಿ ಹಳ್ಳಿವಾರು ಕೆಲಸ ಕಾರ್ಯಗಳಿದ್ರೆ ಅದನ್ನು ಚರ್ಚೆ ಮಾಡೋದ್ರ ಜೊತೆಗೆ ಕಳೆದ ಒಂದು ವರ್ಷದಲ್ಲಿ ಹುಕ್ಕೇರಿ ತಾಲೂಕಿನ ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಿ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳಗಳ ಬೆಳವಣಿಗೆ, ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ಬೆಳವಣಿಗೆಗಳನ್ನ ಅವಲೋಕನ ಮಾಡೋದ್ರ ಜೊತೆಗೆ ಚರ್ಚೆ ಮಾಡಿ ಮುಂದೆ ತಾಲೂಕಿನ ಹಿರಿಯರು, ಪಕ್ಷದ ಪ್ರಮುಖ ಕಾರ್ಯಕರ್ತರು, ಯುವಕರು ಅವರ ಮಾರ್ಗದರ್ಶನದಲ್ಲಿ ಮುಂದೆ ಯಾವ ನಡೆಯನ್ನ ಯಾವ ರೀತಿಯಾಗಿ ನಾವು ಮುಂದುವರಿಬೇಕು ರಾಜಕೀಯವಾಗಿ ಹಾಗೂ ಸಹಕಾರಿ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಮುಂದೆ ನಡಿಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಇದು ಸಹಿತ ಆ ದಿವಸ ಆ ದಿನ ಚರ್ಚೆ ಆಗಲಿದೆ. ಬರೀ ಚರ್ಚೆ ಮಾಡುವಂತ ಒಂದು ಸಂದರ್ಭ ಅದು ಸಹಿತ ಚರ್ಚೆ ಆಗಲಿದೆ. ಜೊತೆಗೆ ಕಳೆದ ಎರಡು ವರ್ಷಗಳಲ್ಲಿ ಅನುದಾನದ ಕೊರತೆ, ಇವತ್ತು ಸಾಕಷ್ಟು ಅನುದಾನದ ಕೊರತೆ, ಇವೆಲ್ಲವುಗಳನ್ನ ಜೊತೆಗೆ ನಿರುದ್ಯೋಗದ ಪರಿಸ್ಥಿತಿ, ಇವೆಲ್ಲವುಗಳನ್ನ ವಿಶೇಷವಾಗಿ ಚರ್ಚೆ ಮಾಡುವ ಸಲುವಾಗಿ ಕರೆದಿರ್ತಕ್ಕಂಥ ಒಂದು ಕಾರ್ಯಕರ್ತರ ಸಭೆ. ಆ ಸಭೆಗೆ ವಿಶ್ವರಾಜ ಭವನ ಹುಕ್ಕೇರಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಭೆಯನ್ನು ಪ್ರಾರಂಭ ಮಾಡಿ
ನಾಳೆ ಅಲ್ರಿ ಏಯ್ಟೀನ್ ಸೆವೆನ್.
ನಾಳೆ ಒಂದೂವರೆ ಗಂಟೆಗೆ ಮಧ್ಯಾಹ್ನ ಊಟದೊಂದಿಗೆ ಅದು ಸಂಪನ್ನಗೊಳ್ತಾ ಇದೆ. ಅದಕ್ಕೆ ಈ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ರಾಚಯ್ಯ ಹಿರೇಮಠರವರು ಗಂಟಲು ನೋವಿನಿಂದ ಬಳಲುತ್ತಿದ್ದು, ಅವರ ಇದನ್ನು ಪತ್ರಿಕಾಗೋಷ್ಠಿ ಮಾಡಬೇಕಾಗಿತ್ತು. ಬಟ್ ಅವ್ರ ಗಂಟಲು ನೋವಾಗಿರೋದು, ನಂದು ಗಂಟಲು ನೋವಾಗ್ಯದ. ಅವ್ರ ಪರವಾಗಿ ಇವತ್ತು ದಿವಸ ನಾನು ತಾಲೂಕಿನ ಶಾಸಕರ ಪರವಾಗಿ, ತಾಲೂಕಿನ ಕ್ಷೇತ್ರದ ಅಧ್ಯಕ್ಷರ ಪರವಾಗಿ ಹಾಗೂ ಎಲ್ಲ ಹಿರಿಯರ ಪರವಾಗಿ ಇವತ್ತು ದಿವಸ ಪಕ್ಷದ ಪದಾಧಿಕಾರಿಗಳ ಪರವಾಗಿ ಎಲ್ಲ ತಾಲೂಕಿನ ಸಮಸ್ತ ಕಾರ್ಯಕರ್ತರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಾಳೆ ನಡೆಯುವಂತ ಈ ಒಂದು ಕಾರ್ಯಕರ್ತರ ಸಭೆಗೆ ತಾವೆಲ್ಲ ಆಗಮಿಸಿ ಸಲಹೆ ಸೂಚನೆಗಳನ್ನು ಕೊಟ್ಟು ಬರುವಂತಹ ದಿನಮಾನಗಳಲ್ಲಿ ಹುಕ್ಕೇರಿ ತಾಲೂಕು ಒಂದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಯಾವ ರೀತಿಯ ನಿರ್ಣಯಗಳನ್ನು ಅಥವಾ ಯಾವ ರೀತಿಯ ಕ್ರಮಗಳನ್ನು ನಾವು ಜರುಗಿಸಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ ಮಾಡಬೇಕು.
ಇದೇ ಒಂದು ಮುಖ್ಯ ಉದ್ದೇಶದಿಂದ ಈ ಒಂದು ಕಾರ್ಯಕರ್ತರ ಸಭೆಯನ್ನು ಕರೆಯಲಾಗಿದೆ. ಈಗಾಗಲೇ ಎಲ್ರಿಗೆ ನಮ್ಮ ಪಕ್ಷದ ಮುಖಾಂತರ ಸೂಚನೆಯನ್ನ ತಲುಪಿಸಿದ್ದೀವಿ. ಒಂದು ವೇಳೆ ತಲುಪದೇ ಹೋದಲ್ಲಿ ಸಹಿತ ಇದೇ ಒಂದು ನನ್ನ ಮನವಿ, ಸಭೆಗೆ ಬನ್ನಿ ಬನ್ನಿ ಅನ್ನುವಂಥ ಒಂದು ಮನವಿಯನ್ನು ಇದೇ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ.
ಇದು ಬಿಜೆಪಿ ಪಕ್ಷದ ಕಾರ್ಯಕ್ರಮ ಅಥವಾ ತಮ್ಮ ಅಭಿಮಾನಿಗಳ ಕಾರ್ಯಕ್ರಮ ಸರ್?
ಎಲ್ಲಿ ಅಭಿಮಾನಿಗಳು ಪ್ರಶ್ನೆ ಇಲ್ಲ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸಭೆ, ಅಭಿಮಾನಿಗಳ ಸಭೆ, ಅಭಿಮಾನಿಗಳ ಸಭೆ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಕಾರ್ಯಕರ್ತರ ಸಭೆ, ಈ ಭಾಗದ ಶಾಸಕರು ಅವರು ಉಪಸ್ಥಿತರಿರ್ತಾರೆ, ನಮ್ಮ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿರ್ತಾರೆ. ಒಬ್ಬ ಮಾಜಿ ಸಂಸದನಾಗಿ ನಾನು ಅದರಲ್ಲಿ ಉಪಸ್ಥಿತರಿರ್ತೀನಿ. ಜೊತೆಗೆ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಹಿರಿಯರು, ಯುವಕರು ಎಲ್ಲರೂ ಇವತ್ತು ದಿವಸ ಅದರಲ್ಲಿ ಭಾಗವಹಿಸ್ತಾರೆ, ಮಹಿಳೆಯರು ಸಹಿತ ಭಾಗವಹಿಸ್ತಾರೆ.
ಏನು ಸರ್?
ಅದನ್ನ ಬಹುಶಃ ಅದನ್ನ ಒಂದು ಮಾತಿನಾಗ ಹೇಳಿದ್ ನಾನು, ಸಹಕಾರಿ ಕ್ಷೇತ್ರದಲ್ಲಿ ಕಳೆದ ಒಂದು ಎಂಟತ್ತು ತಿಂಗಳಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಆಗಿರ್ಬೋದು, ಅದರ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡುವ ಸಲುವಾಗಿ ಮಾತ್ರ ನಾನು ಹೇಳಿದ್ದೀನಿ. ನೀವು ಲೇಟಾಗಿ ಬಂದ್ರೆ ನಾ ಏನ್ ಮಾಡಲಿ?
ಅಲ್ಲ ಸರ್, ಅದ್ರಲ್ಲಿ ತಾವು ನಂಬಿದವರ ಇಷ್ಟು ನಿಮ್ಮ ಅಧಿಕಾರ ಉಂಡವ್ರು ನಿಮಗೆಲ್ಲ
ಅದನ್ನ ರಾಜಕೀಯ ರಾಜಕೀಯದಲ್ಲಿ ಇವತ್ತು ನಂಬಿಕೆ ದ್ರೋಹ ಅನ್ನೋದು ಬಹುಶಃ ರಾವಣನಿಗೂ ಬಿಟ್ಟಿಲ್ಲ. ರಾವಣ ಇವತ್ತು ಇತಿಹಾಸ ನಾವು ಓದ್ತೀವಿ, ರಾವಣನನ್ನ ರಾಮ ಕೊಂದ ಅಂತ. ಹೌದು, ಕೊಂದಿರ್ಬೋದು. ಆದ್ರೆ ಅದಕ್ಕೆ ಇವತ್ತು ದಿವಸ ಮೂಲ ಕಾರಣೀಭೂತರು ಯಾರು? ರಾವಣನ ತಮ್ಮ ಯಾರು? ಭೀಷ್ಮ, ಸಾರಿ ವಿಭೀಷಣ. ವಿಭೀಷಣನಿಂದ ಪ್ರಾರಂಭ ಆಗಿದೆ. ಆ ಒಂದು ಹಂತದಲ್ಲಿ ಈ ಒಂದು ಹಿಂದಿನ ನಮ್ಮ ಸಂಸ್ಥಾನಗಳು ಬಹಳ ಹಾಳದು, ಸಂಸ್ಥಾನಗಳು ಬಹಳ ಇದಾವೆ. ಆ ಸಂಸ್ಥಾನಗಳು ಬಹಳ ಆಗ್ಬೇಕ ಹಾಳಾಗ್ಬೇಕಾದ್ರೆ ಅವಾಗನು ನಮ್ಮದೇ ಆಗಿರ್ತಕ್ಕಂಥ ಜನರಿಂದ ಹಾಳಾಗಿದಾವೆ. ಅಂತ ಒಂದು ಸಂದರ್ಭದಲ್ಲಿ ಈಗ ಅವ್ರು ನಮ್ಮವ್ರೇ ಅನಿಸ್ಕೊಂಡ್ ಅನಿಸ್ಕೊಂಡವ್ರು, ನಮ್ಮವ್ರು ಅಂತ ತಿಳಿದು ನಾವು ಮಾಡಿದವರು, ಅವ್ರದ್ದು ಏನೋ ಏನೋ ಅವ್ರು ಇವತ್ತು ದಿವಸ ಆ ಅದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ನಡೆಯನ್ನ ಮಾಡಿದ ಸಂದರ್ಭದಲ್ಲಿ ಅದ್ರ ಬಗ್ಗೆನೇ ಅವ್ರು ಚರ್ಚೆ ಮಾಡ್ಬೇಕು. ಹಿರಿಯರ ಮುಖದಲ್ಲಿ, ಸಮ್ಮುಖದಲ್ಲಿ, ಹಿರಿಯರ ಮುಖ ಸಮ್ಮುಖದಲ್ಲಿ ಚರ್ಚೆ ಆಗಬೇಕು ಅನ್ನೋ ವಿಷಯದಲ್ಲಿ ಇದನ್ನ ಸಭೆಯನ್ನು ಕರೀತಾರೆ.
ಸರ್, ಅವ್ರನ್ನ ಮರಳಿ ತರುವಂತದ್ದು ಏನಾದ್ರು ಪ್ರಯತ್ನ ಮಾಡ್ತಾರೆ ಸರ್?
ಯಾವುದು ಅದು ನಾನು ಮಾಲಕರು, ತಾಲೂಕಿನ ಜನ ಅದನ್ನ ನಿರ್ಣಯ ಮಾಡ್ತಾರೆ.
ಈಗ ಏನ್ ಬಿಟ್ಟು ಹೋಗಿದಾರೆ ಸರ್
ನಾವು ಅಷ್ಟು ದೊಡ್ಡವರು.
ಅಂದ್ರೆ ಸಭೆಯಲ್ಲಿ ನಾಳೆ ಇದೆ ತೀರ್ಮಾನ ಮಾಡೋದು, ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾರೆ
ನೋ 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 ಸಭೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸಭೆ. ಎರಡು ವರ್ಷದಲ್ಲಿ ಮತಕ್ಷೇತ್ರದಲ್ಲಿ ಏನ್ ಬೆಳವಣಿಗೆ ಆಗಿದಾವ, ಏನ್ ಡೆವಲಪ್ಮೆಂಟ್ ಆಗಿ ಮತಕ್ಷೇತ್ರದಲ್ಲಿ ಇವತ್ತು ಸರ್ಕಾರದಿಂದ ಶಾಸಕರು ಕೈಗೊಂಡಂತ ಬೆಳವಣಿಗೆಗಳು ಇನ್ನೂ ಬೆಳವಣಿಗೆ ಆಗಬೇಕಾಗಿತ್ತು ಮತ್ತು ಅನುದಾನದ ಕೊರತೆ ಯಾಕಾಗ್ಯದ, ಅದರ ನಂತರ ಸಹಕಾರಿ ಕ್ಷೇತ್ರದಲ್ಲಿ ಏನ್ ಬದಲಾವಣೆ ಆಗ್ಯದ, ರಾಜಕೀಯ ಕ್ಷೇತ್ರದಲ್ಲಿ ಏನ್ ಬದಲಾವಣೆ ಆಗ್ತಾ ಇದೆ. ರಾಜಕೀಯ ಹುಕ್ಕೇರಿ ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ನವರಿಗೆ ಬಿಜೆಪಿ ಬರ್ತಾರ ಅನ್ನುವಂತ ಸುದ್ದಿ ಇದೆ, ಕಾಂಗ್ರೆಸ್ನವರೇ ಬಿಜೆಪಿಗೆ ಬರ್ತಾರ ಅನ್ನೋ ಸುದ್ದಿ ಇದೆ, ಅಥವಾ ಬಿಜೆಪಿಯವರೇ ಕಾಂಗ್ರೆಸ್ ಹೋಗ್ತಾರ ಅನ್ನುವಂತ ಗಾಳಿಗೆ ಸುದ್ದಿಗಳು ಹರಡಕತ್ತಾವ. ಅವೆಲ್ಲ ಮಟ್ಟದಲ್ಲಿ ನಮ್ಮ ಕ್ಷೇತ್ರದ ಪ್ರಮುಖವಾಗಿ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕುರಿತು ಚರ್ಚೆ, ಕಾರ್ಯಕರ್ತರ ಕುಂದುಕೊರತೆಗಳನ್ನು ಆಲಿಸುವುದು, ಜೊತೆಗೆ ಹುಕ್ಕೇರಿ ತಾಲೂಕಿನಲ್ಲಿರ್ತಕ್ಕಂಥ ಸಹಕಾರಿ ಕ್ಷೇತ್ರದಾಗಿರ್ತಕ್ಕಂಥ ಸಂಸ್ಥೆ ಬಗ್ಗೆ ಚರ್ಚೆ ಆಗುವುದು, ಜೊತೆಗೆ ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ರಾಜಕೀಯ ಬದಲಾವಣೆಗಳ ಬಗ್ಗೆ ಚರ್ಚೆ ಮಾಡೋದು ಮುಖ ಉದ್ದೇಶದಿಂದ ಈ ಸಭೆಯನ್ನು ಕರೆಯಲಾಗಿದೆ.
ಸರ್. ಮುಂಬರುವ ಸಹಕಾರಿ ಕ್ಷೇತ್ರ ಕೆ ಬಿ ಎಲೆಕ್ಷನ್ ಐತೆ ಸರ್. ಅಲ್ಲಿ ರಮೇಶ್ ಕತ್ತಿ ಅವರು ಎ ಬಿ ಪಾಟೀಲ್ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೋತಾ ಇದ್ದಾರೆ ಅನ್ನೋ ಮಾತನ್ನು ಕ್ಷೇತ್ರದ ಜನರು ಮಾತಾಡ್ತಾರೆ. ಅದ್ರ ಬಗ್ಗೆ ಏನ್ ಸ್ಪಷ್ಟನೆ ಕೊಡ್ತಾರೆ ಅಂತ
ಈಗ ಮಾತಾಡೋಕೆ ನಾ ಯಾಕೆ ಬರಲ್ಲ, ಸ್ಪಷ್ಟನೆ ಕೊಡುವಂತ ಪ್ರಶ್ನೆ ಬರಂಗಿಲ್ಲ.
ಸರ್? ಈಗ ಮಾಡ್ಕೋತಾರೆ ಅಂದ್ರೆ
ಸರ್ಕಾರಿ ಕ್ಷೇತ್ರದಲ್ಲಿ ಒಕ್ಕಟ್ಟಾಗಿ ಇಬ್ರು ಕೂಡಿ ಹೋಗ್ತಾರೆ ಅಂತ ಒಂದು
ಯಾರು ನನ್ನ ಜೊತೆ ನನಗಣಿಕೆ ಗೊತ್ತೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಆಗಿಲ್ಲ, ಅದ್ರ ಬಗ್ಗೆ ಮಾತನಾಡಿಯೂ ಇಲ್ಲ.
ಯಾವುದೋ ಸಂಕೇಶ್ವರ ಮಾತಾಡಿದ
ಸರ ಈಗ
ಆ ಮದುವೆ ಆಗಿ ಊಟಕ್ಕೆ ಬಂದಾಗ ನೀವು ಇದ್ರಿ, ನಾ ಈ ಕಡೆ ಟೇಬಲ್ ಮ್ಯಾಗಿದ್ದೆ, ನೀವು ಆ ಕಡೆ ಟೇಬಲ್ ಮ್ಯಾಗಿದ್ರಿ, ಯಾರ್ದೋ ಲಗ್ನ ಇತ್ತು.
ರೂಮರ್ ಸರ್.
ಸತ್ಯ ಪ್ರಯತ್ನ ಯಾರ್ದೋ ಒಟ್ಟು
ಮೊದಲು ಮೊದಲು
ಪರಪ್ಪ ಬೆಣ್ಣಿರಿ.
ಪರಪ್ಪ ಬೆಣ್ಣಿ ಅವರ ಮಗನ ಮದುವೆಗೆ ನಾನು ಹೋಗಿದ್ನಿ, ಅವರು ಬಂದಿದ್ರು. ಅಲ್ಲಿ ಕಂಜೆಸ್ಟೆಡ್ ಇತ್ತು ಅಂದ್ಕೊಂಡು ನಾ ಕುಂತ ಟೇಬಲ್ ಮಗ ಬರ್ರಿ ಅನ್ನಾರ ಇಲ್ಲಿ ಕುಂಡ್ರು ಬರ್ರಿ ಅಂತ ಅವ್ರು ಕರೆದ್ನಿ, ಅವ್ರು ಕುಂತ್ರು. ಒಂದ್ ನಾಲ್ಕಾರು ಜನ ಕುಂತು ಶಿವನಾಯಕರು ಬಂದಿದ್ರು, ಹಿರಿಯರಾಗಿರ್ತಕ್ಕಂಥ ಶಿವನಾಯಕರು, ಹಿರಾಶುಗರ್ ಡೈರೆಕ್ಟರ್ ಶಿವನಾಯಕರು ಬಂದಿದ್ರು, ಎ ವಿ ಪಾಟೀಲ್ ಇದ್ರು, ನಾನು ಇದ್ನಿ. ಕುಂತು ಚರ್ಚೆ ಮಾಡಿದ್ವಿ, ಊಟ ಮಾಡಿದ್ವಿ. ಯಾರೋ ಗುರುಕುಲ್ ಕರೆನವರು ಅವರ ಆರೋಗ್ಯವನ್ನು ವಿಚಾರಿಸಿದ್ರು. ಅಷ್ಟು ಚರ್ಚೆ ಆಯ್ತು, ಮುಗೀತು.
ಸರ, ಈಗ ನಾಳೆ ನೀವು ಬಿಜೆಪಿ ಕಾರ್ಯಕರ್ತರ ಸಭೆ ಐತಿ, ಅಲ್ಲಿ ಸಹಕಾರಿ ವಲಯ ಚರ್ಚೆ ಐತಿ.
ಹ್ಮ್ ಹ್ಮ್ ಹ್ಮ್
ಸಹಕಾರಿ ವಲಯ ಇದು ಬಿಜೆಪಿ ಸೀಮಿತನೋ ಹೆಂಗೇನು ಎಲ್ಲ ಪಕ್ಷದವ್ರನ್ನ ಒಳಗೊಂಡೈತೆ?
ಸೀಮಿತ ಪ್ರಶ್ನೆ ಇಲ್ಲ, ಎಲ್ಲ ಪಕ್ಷಗಳು ಒಳಗಡೆ ಸೀಮಿತ ಪ್ರಶ್ನೆ ಅಲ್ಲ. ನಮ್ಮ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಸಹಕಾರಿ ಸಂಸ್ಥೆಗಳಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆ ಅಂದ್ರೆ ಇದೇನ ನಮ್ಮಲ್ಲಿ ಒಂದು ಆತ್ಮಾವಲೋಕನ ಆಗ್ಬೇಕು. ಅದ್ರ ಬಗ್ಗೆ ಒಂದು ಆತ್ಮಾವಲೋಕನ ಮಾಡ್ಕೊಳ್ಳೋ ಸಲುವಾಗಿ ಇದೊಂದು ಸಭೆ. ಸಹಕಾರಿ ಕ್ಷೇತ್ರದಲ್ಲಿ ಯಾಕೆ ಹಿಂಗಾತು, ನಮ್ಮ ಆಯ್ಕೆಯಲ್ಲಿ ನಾವೇನ್ ತಪ್ಪಿದೀವಿನ ಅಥವಾ ಏನ್ ನಾವು ನಡೆಯಲ್ಲಿ ತಪ್ಪಿದೀವಿನ ಅನ್ನೋದ್ರ ಬಗ್ಗೆ ಆತ್ಮಾವಲೋಕನ.
ಸರ್, ಸಹಕಾರಿ ಕ್ಷೇತ್ರದಾಗ ಏನು ಬಿಜೆಪಿ
ಸಭೆಯಲ್ಲಿ, ಕಾರ್ಯಕರ್ತ ಸಭೆಯಲ್ಲಿ ಮತ್ತು ಕಾರ್ಯಕರ್ತರೇ ಹೇಳ್ಬೇಕದನ್ನ.
ಸರ್, ಈ ಸಹಕಾರಿ ಕ್ಷೇತ್ರಗಳಲ್ಲಿ ಏನು ಪಕ್ಷದಿಂದ ಚುನಾವಣೆಗೆ ಹೋಗ್ತೀರಾ ಅಥವಾ ವೈಯಕ್ತಿಕ ಸರ್?
ಯಾವಾಗಲೂ ಇನ್ನೂವರೆಗೆ ಸಹಕಾರಿ ಕ್ಷೇತ್ರದಲ್ಲಿ ಪಕ್ಷದಿಂದ ಚುನಾವಣೆ ಹೋದಂತ ಉದಾಹರಣೆ ಬಹುಶಃ ನನ್ನ ನಲವತ್ತು ವರ್ಷದ ರಾಜಕೀಯ ಇತಿಹಾಸದಲ್ಲಿ ಇಲ್ಲ.
ಆದ್ರೆ
ಅದು ತಾಲೂಕಿನಲ್ಲಿ ಇವತ್ತು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಲ್ಲಿ ಇವತ್ತಿಗೆ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಮಹಾರಾಷ್ಟ್ರ ಏಕೀಕರಣ ಸಮಿತಿ ಇರ್ಬೋದು, ಎಲ್ಲರೂ ಕೂಡ ಇವತ್ತು ಸಂಸ್ಥೆ ನಡೆಸಿದ್ದಾರೆ. ಹಂಗೆ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಪಕ್ಷಗಳನ್ನ ಮೇಲೆ ಚುನಾವಣೆ ಮಾಡುವುದು ಎಂದೂ ಆಗಿಲ್ಲ, ಮುಂದೂ ಆಗುದಿಲ್ಲ.
ಸರ್, ಈ ಈ ಬೆಳವಣಿಗೆ ಕಾರಣ ಒಳಗಿನವರು ಹೊರಗಿನವರು ಏನು?
ಯಾವ ಬೆಳವಣಿಗೆ?
ಏನು ರಾಜಕೀಯ ಬೆಳವಣಿಗೆ ಸಹಕಾರಿ ಒಳ ಒಳಗ
ಅದರದೇ ಸಲುವಾಗಿನ ಆತ್ಮಾವಲೋಕನ ಮಾಡುವ ಸಲುವಾಗಿನೇ ಈ ಸಭೆ ಕರೆದದ್ದು. ಈ ಸಭೆ ಕರೆದದ್ದು, ಈ ಸಭೆ ಕರೆದಂತ ಉದ್ದೇಶ ಇವತ್ತು ಯಾಕೆ ಹಿಂಗಾತು ಅನ್ನೋದ್ರ ಬಗ್ಗೆ ಆತ್ಮಾವಲೋಕನ ಆತ್ಮಾವಲೋಕನ ಮಾಡುವಂತ ಸಲುವಾಗಿನ ಕರೆದ ಸಭೆ.
ಸರ್, ಸಹಕಾರಿ ಕ್ಷೇತ್ರಕ್ಕೂ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ನೀವೇ ಹೇಳಿದ್ರೆ ಸರ್.
ಯಾರು
ಸಹಕಾರಿ ಕ್ಷೇತ್ರಕ್ಕೂ ಪಕ್ಷಕ್ಕೂ ಸಂಬಂಧ ಯಾವುದೇ ಸಂಬಂಧ ಇಲ್ಲ, ಎಲ್ಲ ಪಕ್ಷದವ್ರು ಒಂದುಗೂಡಿ ಹೋಗ್ತಾವ್ರಿ.
ಇಲ್ಲ, ಆದ್ರ
ಬಟ್ ನಾಳೆ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಂದ ಏನ್ ಚರ್ಚೆ ಮಾಡೋರು ಸರ್ ನೀವು ನಾಳೆ?
ಸಹಕಾರಿ ಒಂದು ವಿಂಗ್ ಐತೆ ನಮ್ಮಲ್ಲಿ, ಭಾರತೀಯ ಜನತಾ ಪಕ್ಷದ ಸಹಕಾರಿ ಕೋಷ್ಟ ಪ್ರಕೋಷ್ಠ ಅಂತ ಒಂದು ಐತಿ.
ಪ್ರಕೋಷ್ಠ.
ಪ್ರಕೋಷ್ಠ.
ಅದ್ರ ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಏನು ಅಭ್ಯಂತರ ಇಲ್ಲ.
ಇಲ್ಲಿ ಯಾರು ಪ್ರಮುಖರು ಅದಾರ?
ಚರ್ಚೆ ಅಷ್ಟೇ ಸರ್.
ಅದ್ರದ್ದು ಇಲ್ಲಿ ಯಾರು ಪ್ರಮುಖರು ಅದಾರ ತಾಲೂಕದ?
ನಮ್ಮಲ್ಲಿ ಅವ್ರು ಪ್ರಮುಖರಿದ್ದವ್ರ ಈ ಸಭೆಗೆ ಹಾಜರಾಗ್ತಾರೆ.
ಪಕ್ಷದ ಪದಾಧಿಕಾರಿ. ಇಲ್ಲ, ನಿಮಗೆ ನೀವು ಕನ್ಫ್ಯೂಸ್ ಮಾಡತ್ತೀರಿ ಸರ್.
ಪದಾಧಿಕಾರಿ. ಹಾ, ಹೇಳ್ರಿ.
ಭಾಜಪ ಭಾರತೀಯ ಜನತಾ ಪಕ್ಷದ ಫಸ್ಟ್ ಟೈಮ್ ನೀವು ಇದು ಮೀಟಿಂಗು ಅಥವಾ ಏನೋ ಇದು ಮಾಡತ್ತೀರಿ. ಎಂದೂ ಇನ್ನೂ ತನಕ ನೀವು ಎರಡು ಮೂರು ವರ್ಷನಾಗ್ರಿ ಬಿಜೆಪಿ ಮೀಟಿಂಗು ರಾಜ್ಯ ಆಗ್ಲಿ, ಜಿಲ್ಲಾ ಆಗ್ಲಿ, ತಾಲೂಕಾಗ್ಲಿ ನೀವು ಯಾವುದು ಅಟೆಂಡ್ ಆಗಿಲ್ಲ.
ಹ್ಮ್
ಆ ರೀತಿ ಮೀಟಿಂಗು ಕರೆದಿಲ್ಲ.
ಹ್ಮ್ ಹ್ಮ್
ಫಸ್ಟ್ ಟೈಮ್ ನೀವು ಬಿಜೆಪಿ ಮತ್ತು ಸಹಕಾರದ ಫಸ್ಟ್ ಟೈಮ್ ಬಾಯ್ಲೆ ಬರದಿಲ್ಲ ನಿಮ್ಮ ಬಾಯಿಲೆ.
ಹಾ, ಇದಕ್ಕೆ ಮೂಲವಾಗಿ ಹೇಳ್ತಾರೆ, ಸಾಕಷ್ಟು ಸಲ ಕರೆದಿದ್ದಾರೆ, ನಾನು ಅಟೆಂಡ್ ಆಗಿದ್ದೀನಿ.
ಹಾ,
ಬೇಕಾದ್ರೆ ನಿಮಗೆ ಕ್ಲಿಪ್ಸ್ ಕೊಡ್ತೀನಿ, ಅಟೆಂಡ್ ಆಗಿದ್ದೀನಿ.
ಮೀಟಿಂಗ್ ಮಾಡಿದ ಮಾಡಿದ್ರು.
ಆದ್ರೆ ಮೀಟಿಂಗ್ ಮಾಡಿದ್ರಿ, ಸಾಕಷ್ಟು ಮೀಟಿಂಗ್ ಮಾಡಿದ್ವು.
ಅದೇ ಇಲ್ಲಿ ಇಲ್ಲಿ ಪ್ರಕೋಷ್ಠದ ಅಧ್ಯಕ್ಷ ಯಾರಿದ್ದಾರೆ ಹೇಳ್ರಿ ನಂಗೆ.
ಆ
ತಾಲೂಕಾ ಪ್ರಕೋಷ್ಠದ ಅಧ್ಯಕ್ಷ ಯಾರು, ಜಿಲ್ಲಾ ಪ್ರಕೋಷ್ಠದ ಅಧ್ಯಕ್ಷ ಯಾರು?
ಇಲ್ಲ, ಅದು ನಂಗೆ ಗೊತ್ತಿಲ್ಲ. ಅದನ್ನು ಬಹಳ ಆದ್ರ ಅದನ್ನು ಬಹಳ ಆದ್ರ ನಮ್ಮ ಪಕ್ಷದ ಅಧ್ಯಕ್ಷರು ಇವತ್ತು ಇನ್ನ ಇದನ್ನು ಮಾಡೋದಿಲ್ಲ, ನಾ ಪ್ರೆಸ್ ಮೀಟ್ ಮಾಡೋದಿರ್ಕಿಲ್ಲ. ಇವ್ರು ಯಾರು ರಾಜೇಶ್ ಸ್ವಾಮಿಗಳ ಗಂಟ್ಲ ಅವ್ರಿಗೆ ಡಾಕ್ಟರ್ ಮಾತಾಡಬೇಡ ಮಾತಾಡೋದ್ರ ಗಂಟ್ಲು ಆಗಿತ್ತು ಅವ್ರಿಗೆ ಅಲ್ಲಿ.
ಅಲ್ಲ, ಇತರೆ ಪದಾಧಿಕಾರಿ ಇದ್ರಲ್ರಿ, ರಾಜಯ್ಯ ಸ್ವಾಮಿಗಳು ಬಿಟ್ಟ ಇತರೆ ಪದಾಧಿಕಾರಿ ಅದಾರ ಬಿಜೆಪಿ ಅವರು ಬಹಳ ಮಂದಿ ಅದ್ರಿ.
ಹ್ಮ್
ಪ್ರಧಾನ ಕಾರ್ಯದರ್ಶಿ ಅದಾರ, ಕಾರ್ಯಾಧ್ಯಕ್ಷ ಇದಾರ, ಮಹಿಳಾ.
ಈಗ ನಾವು ಮಾಡೋದು ತಪ್ಪೇನೈತಿ?
ಅಲ್ಲ, ನೀವು ಭಾಜಪ ಅಂತ ಅನ್ಸ್ಕೊಂಡೇ ಇಲ್ಲ ಇನ್ನೂ ತನಕ.
ಯಾರು ನೀವ ನೀವ ನೀವಂದಿಲ್ಲ, ನಾ ಏನ್ ಮಾಡ್ಲಿ?
ನೀವು ಭಾಜಪ ಯಾವುದು
ನೀವಂದಿಲ್ಲ.
ಮೊದಲೇ ಸರ್ತಿ ನೀವು ಬಿಜೆಪಿ ಅಂತ ಕರೆಯಾಕತ್ತಾರೆ, ಮೀಟಿಂಗ್ ಕರೆಯತ್ತಾರೆ.
ಆದ್ರೆ ನೀವು ನೀವ್ ಹೇಳಾಕತ್ತೀರಿ, ನೀವು ನಾವು ಬಿಜೆಪಿ ಪಾರ್ಟಿ ಮೀಟಿಂಗ್ ಹಾಜರಾಗಿದ್ದೀವಿ, ನೀವು ಬಂದೇ ಇಲ್ಲ ಅಲ್ಲಿ. ಬೇಕಾದ್ರೆ ಅವರು ಭಾರತೀಯ ಜನತಾ ಪಕ್ಷದ ಪಾರ್ಟಿ ಮೀಟಿಂಗ್ ಹಾಜರಾಗಿದ್ದು ಕ್ಲಿಪ್ಸ್ ಇವ ಎಲ್ಲ ನಾವು ಭಾಷಣ ಮಾಡಿದ್ದು ಎಲ್ಲ ಮಾಹಿತಿ ನಿಮ್ಗೆ ಕಳಿಸ್ತೀವಿ ಬೇಕಾರೆ.
ಪಕ್ಷದ ಒಬ್ಬ ಸಂಸದರು.
ನೀವು ಬಂದಿರಿ ಇಷ್ಟ. ಪಕ್ಷದ ಒಬ್ಬ ಮಾಜಿ ಸಂಸದನ ಬಿಜೆಪಿ ಪಕ್ಷದ ಮಾಜಿ ಸಂಸದ, ಬಿಜೆಪಿ ಪಕ್ಷದಲ್ಲಿ ಸಾಕಷ್ಟು ಸಭೆಗಳಲ್ಲಿ ಪಾಲ್ಗೊಂಡಿದ್ದನು, ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದನು. ಅಲ್ಲಿ ನೀವು ಇದ್ರ ನಾವೇನ್ ಮಾಡಕ್ ಸಿಕ್ಕ ನಾವೇನ್ ಮಾಡಕ್ಕಾಗಿಲ್ಲ.
ಸರ್, ಇನ್ನೊಂದು ನಿಮ್ಮ ಮ್ಯಾಗ ಬಲವಾದ ಆರೋಪ ಐತಿ.
ಮತ್ತ ರಥ ರಥಯಾತ್ರೆ ಸಂದರ್ಭದಲ್ಲಿ ಸಹಿತ ಇಲ್ಲೇ ರಾಮ ಮಂದಿರ ಕಟ್ಟುವ ಸಲುವಾಗಿ ಇಲ್ಲೇ ಹೊರಗೆ ಫೀಲ್ಡ್ ಬ್ಯಾಂಕ್ ಹೊರಗಲ್ಲ, ಇಲ್ಲಿ ನಮ್ಮ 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 ತಾಲೂಕಿಂದ ಮಾಡಿಕೊಟ್ಟಿದ್ದೀವಿ ನಾವು.
ಕೋರ್ಟ್ ಚೆಕ್ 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 ವಿತರಣೆ ಮಾಡಿ.
ಇಲ್ಲಿಂದ ಚೆಕ್ ವಿತರಣೆ ಮಾಡಿದೀವಿ.
ಒಂದ್ ಕೋಟಿ ಹತ್ತು ಲಕ್ಷ ರೂಪಾಯಿ ನಮ್ಮ ತಾಲೂಕ ಪಕ್ಷ.
ಹಾ, ತಾಲೂಕನ ಇಡೀ ಜಿಲ್ಲಾದಾಗ ತಾಲೂಕ first
ಹಾ.
ಮೇಲೆ.
one one crore ten lakhs ಅವಾಗ ಕೊಟ್ಟಿದ್ದೀವಿ. ಮುಂದೆ ಆರ್ ಎಸ್ ಎಸ್ ಪ್ರಮುಖರಿಗೆ ಬಂದ ಕೊಟ್ಟು, ಆಮೇಲೆ ಕಾಗವಾಡ್ಜಿ, ರಾಘವೇಂದ್ರ ಕಾಗವಾಡ್ಜಿ ಬಂದಿದ್ರು.
ಕಾಗವಾಡ್ಜಿ ಬಂದಿತ್ತು, ಕಾಗವಾಡ್ಜಿ ಬಂದಿತ್ತು.
ಆಮೇಲೆ ಕೆಲವಷ್ಟು ಇವನ್ನ ಅವು ಕರೋನಾದ ಇದು ಬರ್ತ,
ಮಾಸ್ಕ್.
ಕಣ್ಣೀರ ಮಠದ ಇದು.
ಅವು ಅವು ಬಂದಾಗ ಒಂದು ಹತ್ತು ಇದನ್ನ ಮಷಿನ್ಗಳನ್ನ, ಆಕ್ಸಿಜನ್ ಅವುಗಳನ್ನ ಕೊಟ್ಟಿದ್ವಿ.
ಆಕ್ಸಿಮೀಟರ್.
ಮುಂದ ಆಗಿನ ಸಂದರ್ಭದಾಗ ದಿವಂಗತ ಉಮೇಶ್ ಅಣ್ಣ ಕತ್ತಿಯವರು ಇದ್ದಂಥ ಸಂದರ್ಭದಲ್ಲಿ ಬಹುಶಃ ಇಲ್ಲಿ ಆ, ಆಹಾರ ಕಿಟ್ಗಳು ವಿತರಣೆ ಮಾಡೋದಿರ್ಬೋದು, ಡಿಪಾರ್ಟ್ಮೆಂಟ್ ಇರ್ಬೋದು, ಫೈರ್ ಇರ್ಬೋದು, ಪೊಲೀಸ್ ಇರ್ಬೋದು, ಅಥವಾ ನಮ್ಮ ಮುನ್ಸಿಪಾಲಿಟಿ ಕಾರ್ಮಿಕ ವರ್ಗದವರು ಇರ್ಬೋದು, ಅವರೆಲ್ಲರಿಗೂ ಕೊಡುವಂತ ವ್ಯವಸ್ಥೆಯಲ್ಲಿ ಸಕ್ರಿಯವಾಗಿ ನಾನು ಪಾಲ್ಗೊಂಡು ಮಾಡಿದೆನು. ಇನ್ನು ಇದಕ್ಕೆ ನೀವು ಅಲ್ಲಿ ಬರಲಿಲ್ಲ ಅಂದ್ರೆ ನಾ ಏನ್ ಮಾಡಕ್ಕಾಗಲ್ಲ?
ನಾವು ನಮ್ಗೆ ಕೇಳೋ ಹಂಗಲ್ರಿ, ನೀವು ಭಾಜಪ ನೀವು ಯಾವಾಗ ಬೇಕಾದಾಗ ನೀವು ಅದನ್ನ ಮುಖವಾಡ ತೋರ್ಸಾಕತ್ತೀರಿ ಭಾಜಪದ.
ಯಾರು? ನಿಮಗೆ ನಿಮಗೆ ಅಲ್ಲಲ್ಲ, ನಮ್ದು ನಮ್ಗೆ ಹೆಂಗ್ ಗೊತ್ತ?
ಈಗ
ನಿಮಗೆ ಯಾವಾಗ ಬೇಕಂತ ಕೇಳಿಸ್ಕೊಳತ್ತೀರಿ ಅಲ್ಲ. ಈಗ ನಾನು ಇವೆಲ್ಲ ಕೆಲಸನ ಹೇಳಕತ್ರ
ಈಗ ಇಲ್ಲಿ ಇಲ್ಲಿ ಪದಾಧಿಕಾರಿ ಮೀಟಿಂಗ್ ಎಷ್ಟು ಸತಿ ಆಗೈತ್ರಿ ಹುಕ್ಕೇರಿ ಬಿಜೆಪಿ ಪದಾಧಿಕಾರಿ
ಎಲ್ಲಿ? ಅದು ಅಧ್ಯ ಅಧ್ಯ ಅಧ್ಯಕ್ಷರು ಕೇಳು, ನನ್ನ ಡ್ಯೂಟಿ ಅಲ್ಲ. ಇವತ್ತು ಸಿಂಪಲ್ ಆಗಿ ಅಧ್ಯಕ್ಷರು ನನ್ನ ಗಂಟು ನೋದ, ನನಗೆ ಬರಕ್ಕಾಗಂಗಿಲ್ಲ, ಅದು ಹದಿನೈದು ದಿವಸದಿಂದ ಏನೋ ನೋವು ಐತೆ, ಅದು ಇನ್ನೂ ಒಂದು ಹತ್ತು ದಿವಸ ರೆಸ್ಟ್ ತಗೊಂಡಾರ ಅಂತ ಅವ್ರು ಹೇಳಿದಾಗ ನಾ ಇದನ್ನ ಇದು ಮಹಾವೀರ ಅವ್ರಿಗೆ ಫೋನ್ ಮಾಡಿ ಆ, ಏನದು ಆ? ಈ ಪ್ರೆಸ್ ಪ್ರೆಸ್ ಅವ್ರು ಸ್ವಲ್ಪ ಮಧ್ಯಾಹ್ನ ಕರೀಲಿ ಅಂತ ಹೇಳಿದ್ರು.
ಸರ್, ಇನ್ನೊಂದು
ಬಟ್ ನಾವು ಮಾಡಿದ್ ನಾವು ಮಾಡಿದ್ದು ಏನೋ ನಿಮ್ಗೆ ಗೊತ್ತಿಲ್ಲ ಅಂದ್ರೆ, ಮತ್ತೆ ನಾವು ಈಗ ಈಗ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಕೊಟ್ಟದ್ದು ನಿಮ್ಗೆ ಗೊತ್ತಿಲ್ಲ. ಒಂದು ಇಲ್ಲಿಂದ ಐವತ್ತು ಜನರನ್ನ ಆ, ಅಯೋಧ್ಯಕ್ಕೆ ಕಳಿಸ್ಕೊಟ್ಟದು
ಅವು ಅವು ಭಾಜಪದು ಕಾರ್ಯಕ್ರಮ ಅಲ್ರಿ ಅದು.
ಯಾವ?
ರಾಮ ಮಂದಿರ ನೀವು ಒಂದು ಕೋಟಿ ಹತ್ತು ಲಕ್ಷದಾಗ ನಾನು ಆ ಸಂಚಾಲಕ ಇದ್ರಿ, ತಾಲೂಕಾ ಸಂಚಾಲಕ ನಾನು ಇದ್ರಿ.
ಹಾ ಹಾ
ಅದು ಭಾಜಪದ ಕೆಲಸ ಅಲ್ಲ.
ಅದ್ ನಮಗೆ ಗೊತ್ತಿಲ್ರಿ.
ರಾಮ ಮಂದಿರ ಪ್ರ-
ರಾಮ್ ನೋಡ್ರಿ, ನಮ್ಮ ರಾಮ್
ಸಂಘ ಪರಿವಾರ.
ಅದೊಂದು ಕಮಿಟಿ ಬೇರೆನೇ ಐತ್ರಿ, ಅದು ಭಾಜಪದ ಕೆಲಸ ಅಲ್ಲ ಅದು.
ಅದ್ ನಮಗ ಅದೇ ನೋಡ್ರಿ, ಅದು ಅದೇನು ಅಲ್ಲಲ್ಲ, ಅ- ಅದ್ರ ಬಗ್ಗೆ ನನಗೇನು ನೋಡೋಣ, ನೋಡ, ಅದ್ರ ಬಗ್ಗೆ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ.
ನೀವು ಇನ್ವಾಲ್ವ್ಮೆಂಟ್ ಇರ್ಬೇಕದ್ರೊಳಗ, ಇನ್ವಾಲ್ವ್ಮೆಂಟ್ ಇರ್ಬೇಕ. ಯಾಕೆ ಒಬ್ಬ ಒಬ್ಬ ಡೈರೆಕ್ಟರ್ ಕೊಟ್ರಿ.
ರಾಘವೇಂದ್ರ ಜಿ ಅವರು ಆದೇಶದ ಪ್ರಕಾರ ನೀವು ಅತಿ ಹೆಚ್ಚಿನ ಅನುದಾನವನ್ನ ರಾಮ ಮಂದಿರ ಕಟ್ಟಲಿಕ್ಕೆ ಕೊಡಿಸ್ಕೊಡ್ಬೇಕು ಅನ್ನುವಂತ ಅವರ ಆದೇಶದ ಮೇರೆಗೆ, ಅಥವಾ ಪ್ರಮುಖರು ಅಥವಾ ನಮ್ಮ ದೇಶಪಾಂಡೆ ಅವರು, ಅಥಣಿ ದೇಶಪಾಂಡೆ ಅವರೆಲ್ಲ ಹೇಳಿದಂತ ಸಂದರ್ಭದಲ್ಲಿ ಅದನ್ನ ಕಾರ್ಯಕ್ಕೆ ಮುಂದಾಗಿ ಸಂಜಯ್ ಅಡಿಕೆ ಅವರು ಮತ್ತು ಬಹುಶಃ ಆ ದಿವಸ ನೀವು ಅದು ಉಲ್ಲೇಖ ಮಾಡಿಲ್ಲ, ಆಕ್ಸಿಡೆಂಟ್ ಆಗಿದ್ದು ಅವ್ರಿಗೆ ಇಲ್ಲಿ ಈ ಕಡೆ ಬರುವಂತ ಇನ್ನ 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 ನಾನು ನಿಮ್ ತಲೆ ಆಗಂಗಿಲ್ಲ ಅಂತ ಆತನ.
ನಾವು ಹೋಗಿದ್ದು ಚಿಕ್ಕೋಡಿ ಅಂತ ಹೋಗಿದ್ದು ಚಿಕ್ಕೋಡಿ. ಚಿಕ್ಕೋಡಿ ನಾವು ನೋಡಕ್ ಹೋಗಿದ್ವಿ, ಚಿಕ್ಕೋಡಿ ನಾವು ನೋಡಕ್ ಹೋಗಿದ್ವಿ ರೀ. ಇಲ್ಲಿ ಊಟ
ಅಲ್ಲ, ನಿಮ್ ನಾನು ತಲೆ ಆಗೈತಿ, ನಿಮ್ ತಲೆ ಆಗಂಗಿಲ್ಲ.
ನಾ ಹೇಳತ್ತೇನಲ್ರಿ, ಚಿಕ್ಕೋಡಿ ನಾನು ನೋಡಕ್ ಹೋಗಿನ ಅಂತೇಳಿ.
ನೋಡಕ್ ಹೋಗಿದ್ ಬೇರೆ.
ಹಾಡ್ಯಾಗ ಹಾಡ್ಯಾಗ್ರಿ, ಹಾಡ್ಯಾಗ
ಅವ್ರು ಅಲ್ಲಲ್ಲ, ಅವ್ರು ಬರೋ ಮುಂದೆ ಆದಾಗ ಇಮಿಡಿಯೇಟ್ ಇಲ್ಲಿಂದ ಆಂಬುಲೆನ್ಸ್ ಕಳಿಸಿ, ಅಲ್ಲ ಹೋಗು ಮುಂದೆ ಆದಾಗ ಇಲ್ಲಿಂದ ಆಂಬುಲೆನ್ಸ್ ಕಳಿಸಿ ಮಾಡಿ ಯಾವ ಗಾಡಿ ಏನೋ ಚೆಕ್ ಮಾಡಿ ಏನೋ ಮಾಡಿದ್ವಿ ನಾವು.
ಬರೋ ಮುಂದಲ್ರಿ, ಹೋಗು ಮುಂದೆ, ಹೋಗು ಮುಂದೆ, ಹೋಗು ಮುಂದೆ. ನಮ್ ಕೇಳೋ ಉದ್ದೇಶ ಏನಂದ್ರೆ
ಈಗ ನಮಗೆ ನೋಡ್ರಿ, ರಾಘವೇಂದ್ರ ಕಾಗವಾಡಿ ಅವರು, ಅರವಿಂದ್ ದೇಶಪಾಂಡೆ ಅವರು,
ಈ ರಾಜಕೀಯದ ನಿಮ್ಗೆ ತಿರುಗುಬಾನ ಆಗಿತ್ತು ಅಂತ ಹೇಳಿ ಹೊಂದಾಣಿಕೆ ರಾಜಕೀಯ ಕಾರಣ ಮಾಡ್ತಾರೆ.
ಹಾ ಪ್ರಶ್ನೆ ಇಲ್ಲ,
ಹಾ, ಅದ್ರ ಅದ ನಿಮ್ಗೆ ತಿರುಗುಬಾನ ಆಗಿತ್ತು ಅಂತ ಹೇಳಿ.
ಎಲ್ಲಿಲ್ಲ ಪ್ರಶ್ನೆ. ಅದಕ್ಕ ಇದಕ್ಕೆ ಏನು ಸಂಬಂಧನೇ ಇಲ್ಲ. ಹೊಂದಾಣಿಕೆ ಯಾರು ಹಿಡಿಯುತ್ತೆ? ಹೊಂದಾಣಿಕೆ ಯಾರು ಹಿಡಿಯುತ್ತೆ ಮತ್ತೆ ಅದಕ್ಕೆ ಉದಾಹರಣೆ ಏನೈತಿ?
ಅಲ್ಲ, ಹಿಂಗೆ ಕಾರ್ಯಕರ್ತರ
ಬಾಜುಕಿನ
ಕಾರ್ಯಕರ್ತರಿಗೆ ನಿಮ್ಮ ಬಗ್ಗೆ ಕೂತ್ ಕಾಕಿ ಮೇಲೆ ಕೂತ್ ಮಾತಾಡ್ತಾರೆ, ನನ್ನ ಬಗ್ಗೆ ಕೂತ್ ಕಾಕಿ ಕೂತ್ ಮಾಡ್ತಾರೆ. ರಮೇಶ್ ಕತ್ತಿ ಶರ ಕೊಡೋದು ಮಲ್ಲಿಗೆ ನೋಡಾಕಿರ್ತಾರೆ. ಮುಂದೇನು ಮೋಹನ್
ಮತ್ತೆ ಎಲ್ಲಾ ಕಡೆ ನೀವು ಏನ್ ಮಾಡ್ತೀರ, ಚುನಾವಣೆ ಮಾಡದೇ ಇರೋದ್ರಿಂದ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ ಎಲ್ಲ ಕಡೆ.
ಹ್ಮ್ ಹೌದು.
ಅಲ್ಲಿ ಏನಾಯ್ತು ಸರ್, ನಿಮ್ದೇ ಅಂತ ಒಂದು ಗುಂಪು ತಯಾರಾಗಬೇಕಾದ್ರೆ ಅವಿರೋಧ ಆಯ್ಕೆ ಮಾಡಿದಂದ್ರೆ ಅಲ್ಲಿ ನಿಮ್ಮಲ್ಲಿ ನಿಮ್ಮದೇ ಆದಂತ ಪಡೆ ತಯಾರಾಗಂಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನೀವು ಜಜ್ಮೆಂಟ್ ಮಾಡಿದೆ
ಆದ್ರೆ ನಿಮ್ಮ ನಿಮ್ಮ ಬೆಂಬಲಿಗರಿಂದ
ಅಲ್ಲ, ಅದನ್ನ ರೀ ಕಾರ್ಯಕರ್ತರು ಅದನ್ನ ನಾಳೆ ವಿಷಯವನ್ನು ಅವ್ರು ಯಾರಾದ್ರೂ ಪ್ರಸ್ತಾಪ ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.
ಅದ ಕಾರ್ಯಕರ್ತರು ನರ್ವಸ್ ಆಗ್ತಾರೆ ಹಿಂಗಾಗೋದು.
ಅಲ್ರಿ, ಅವ್ರಿಗೆ ಅವ್ರ ಬಾಯಿಂದ ಬರ್ಬೇಕಲ್ಲ.
ಇಲ್ಲ.
ಈಗ ಯಾರೋ ಒಬ್ಬ ಕಾರ್ಯಕರ್ತರಂಗೆ ಫೋನ್ ಮಾಡಿ ಹೇಳಿದ್ರು, ಕಾರ್ಯಕರ್ತರಂಗೆ ಫೋನ್ ಮಾಡಿ ಹೇಳಿದಾಗ ಆ ಅಂತ ವಿಷಯಗಳು ಇದ್ದು ಅಂದ್ರೆ ಅವ್ರು ಅಲ್ಲಿ ನನಗೆ ಉಲ್ಲೇಖ ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಮುಕ್ತವಾಗಿರ್ತಕ್ಕಂಥ ಚರ್ಚೆ ಮಾಡಿದ್ರಿ.
ಸರ್. ಒಟ್ಟಿನಲ್ಲಿ ಸರ್, ನಾಳೆ ಬಿಜೆಪಿ ಕಾರ್ಯಕರ್ತರ ಸಮಾವೇಶ, ಕತ್ತಿ ಅಭಿಮಾನಿಗಳ ಸಮಾವೇಶ ಅಲ್ಲ.
ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ, ಪ್ರಮುಖರ, ಯುವಕರ ಒಂದು ಸಮಾವೇಶದ ನಿವಾರಣೆ ಆಗಿದ್ರದ್ದು ಸಮಾವೇಶ ಅಲ್ಲ, ಕಾರ್ಯಕರ್ತರ ಸಭೆ. ಮತ್ತೊಮ್ಮೆ ನಿಮ್ಗೆ ಹೇಳ್ತೀನಿ, ಆ ಸಾಧಾರಣ ಒಂದು ಎರಡು ಸಾವಿರ ಹದಿನೈದರಿಂದ ಎರಡು ಸಾವಿರ ಜನ ಸೇರಿಸ್ಬೋದು, ಸೇರ್ಬೋದು.
ಎಷ್ಟು ಜನ ಸೇರ್ತಾರೆ ಸರ್? ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ? ಡಿ ಸಿ ಬ್ಯಾಂಕ್ ಏನ್ ತಯಾರಿ?
ಆ ಇನ್ನೂ ಜಿಲ್ಲೆಯ ಜನ ಬರುವಂತ ಇನ್ನೂ D C C bank date of election ಅದ್ರ ಬಗ್ಗೆ ಏನೂ ಇನ್ನು ನಿರ್ಣಯ ಮಾಡಿಲ್ಲ.
ಡಿ ಸಿ ಸಿ ಬ್ಯಾಂಕ್ ಏನ್ ತಯಾರಿ ಮಾಡ್ಕೊಂಡು
ಅಂದಾಜು ಟೆಂಟೇಟಿವ್ಲಿ ಅಕ್ಟೋಬರ್ ಎಂಡ್ ಒಳಗೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿ ಐತಿ ಇಷ್ಟ. ಅದ್ರ ಸಂದರ್ಭ ಬಂದಾಗ ನಿಮ್ಮೆಲ್ಲರ ಜೊತೆ ಮಾತಾಡ್ತೀನಿ.
Sir, D C C bank ರೀ, ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಹಿರಣ್ಯ
ಹ್ಮ್
ಕೆ ಬಿ.
ವಿದ್ಯುತ್ ಸಹಕಾರಿ ಸಂಘ, ಇವು ಮೂರು ಒಂದ್ ಸ್ವಲ್ಪ ಬದಲಾವಣೆ ಆದ ನಂತರ ನೀವು ಮೌನ ವಹಿಸ ವಹಿಸಿರೋದ್ರಿಂದ ಕಾರ್ಯಕರ್ತರಲ್ಲಿ ಬಹಳ ಇದಾಗಿಬಿಟ್ಟಿದೆ.
ಹ್ಮ್ ಕೆಲವೊಂದು ಸಂದರ್ಭದಲ್ಲಿ ಮೌನವೇ ಅದಕ್ಕೆ ಉತ್ತರ. ಕೈಮೀರಿ ಹೋದಂತ ಪರಿಸ್ಥಿತಿಯಲ್ಲಿ ಮೌನ ಮೌನವನ್ನೇ ಉತ್ತರವಾಗಿ ಸ್ವೀಕರಿಸುವುದು ಛಲ ನಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ಹಿರಿಯರಲ್ಲಿ. ಪ್ರತಿಯೊಂದು ಮಾತನಾಡಿದಾಗ ಅದು ಉತ್ತರ ಕೊಡ್ಬೇಕು ಅನ್ನುವಂಥದ್ದು, ಉತ್ತರ ಕೊಡ್ಬೇಕು ಅನ್ನುವಂಥದ್ದು ಎಲ್ಲೂ ಇಲ್ಲ. ಅದರ ಬಗ್ಗೆ ಸಿಂಹಾಲೋಕನೆ ಮಾಡುವಂತ ವಿಚಾರ ಇರ್ಬೋದು, ಮೌನವಾಗಿರುವಂತ ವಿಚಾರ ಇರ್ಬೋದು, ಪ್ರತಿಕ್ರಿಯೆ ಕೊಡದೇ ಇರತಕ್ಕಂಥ ವಿಚಾರ ಇರ್ಬೋದು. ನಾವು ಆ ನಿಟ್ಟಿನಲ್ಲಿ ಮೌನವೇ ಅದಕ್ಕೆ ಉತ್ತರ ಆಗ್ತದೆ.
ಅಲ್ಲ, ಅದ್ರ ಹಿಂದೆ ಒಂದು ಏನು ಲೆಕ್ಕಾಚಾರ ಇರಬೇಕು, ಅದ್ರ ಹಿಂದೆ ಏನ್ರ ಲೆಕ್ಕಾಚಾರ.
ಆ ಸಿಂಹಾಲೋಕನ ಅಂದ್ರೆ ಅದ್ರ ಅರ್ಥ ಅದ. ಮಾಸ್ತರ್ಗೆ ನೀವು ಓದಿದ ಬಹುಶಃ ಆದ್ಮೇಲೆ ಪುಸ್ತಕ ತೆಗೆದು ಓದ್ರಿ.
ಸಿಂಹಾಲೋಕಣೆ, ಸಿಂಹಾವಲೋಕಣೆ ಅಥವಾ ಸಿಂಹಾಲೋಕಣೆ. ಹತ್ತು ಹೆಜ್ಜೆ ಮುಂದೆ ಬಂದ ಯಾವಾಗೂ ಒಂದು ಹುಲಿದೊಂದು ಇದ್ದಿರ್ತೈತಿ ಏನದು
ಲೆಕ್ಕಾಚಾರ.
ಹಿಂಸರಿಲ್ಲ. ಹತ್ತು ಹೆಜ್ಜೆ ಮುಂದೆ ಬಂದ್ರು ಹಿಂದೆ ತಿರುಗಿ ನೋಡಿ ಮತ್ತೆ ಮುಂದೆ ಹತ್ತು ಹೆಜ್ಜೆ ಹೋಗ್ಬೇಕು. ಅದಕ್ಕೆ ಒಂದು ನಾವು ಸಣ್ಣಗಿದ್ದಾಗ ಕಲ್ತಿದ್ದು ಸಿಂಹ ಸಿಂಹಾಲೋಕಣೆ ಅಂತ ಏನೋ, ಸಿಂಹಾವಲೋಕಣೆ ಅಂತ.
ಸದ್ದಾಗಿದೆ ಸರ್.
ಯಾವುದಕ್ಕೂ ಅದನ್ನ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ. ತಾಲೂಕಿನ ಜನ, ನಾ ಮಾಡಕ್ಕೆ ಪ್ರಸಂಗ ಬಂದಂತ ಸಂದರ್ಭದಲ್ಲಿ ತಾಲೂಕಿನ ಜನ ನನ್ನ ಮಾಲಕರು. ಅವ್ರು ಏನ್ ಹೇಳ್ತಾರ, ಅವ್ರು ಯಾವ ಮಾರ್ಗದರ್ಶನ ಮಾಡ್ತಾರ, ಅವ್ರು ಹೆಂಗ್ ಹೇಳ್ತಾರ, ಆ ನಿಟ್ಟಿನಲ್ಲಿ ನಾವು ಇವತ್ತು ದಿವಸ ಮುಂದುವರಿತೀವಿ. ಆ ನಿಟ್ಟಿನಲ್ಲಿ ಈ ಸಭೆಯನ್ನ ಕರೆದಿದ್ದೀವಿ. ರಾಜಕೀಯವಾಗಿರ್ಬೋದು, ಸಹಕಾರಿ ಕ್ಷೇತ್ರದಲ್ಲಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಯಾವುದೇ ಕ್ಷೇತ್ರಕ್ಕೂ ಅವ್ರ ಮಾರ್ಗದರ್ಶನ ಬಹಳ ಅವಶ್ಯಕ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.